ಅರೇ ಹಮ್ಮಿಕೆ ಜಾನ್, ಈ ಮಂಗದು ಹಜ್ಜಿಯಿಂದ ತಪ್ಪಿಸ್ಕೊಂಡು ಹೆಂಗೋ ಮನೆಗೆ ಹೋಗ್ಬಿಟ್ರೆ ಸಾಕಾಗಿತ್ತೆ ನನಗೆ. ಯಪ್ಪ, ಟೊಮೆಟೊ ರೇಟು ಕಮ್ಮಿ ಆಗೈತೆ. ಟೊಮೆಟೊ ಚಟ್ನಿ, ಟೊಮೆಟೊ ಗೊಜ್ಜು, ಟೊಮೆಟೊ ಪಲ್ಯ, ಟೊಮೆಟೊ ಬಿರಿಯಾನಿನೂ ಕೂಡ ಮಾಡ್ಬಿಡ್ಬೇಕು. ಏ ಬಾನು, ನೋಡಿದ್ರು ನೋಡ್ದಿರೋ ತರ ಹೋಯ್ತಾ ಇದ್ಯಾ? ನಾಯಿ ಹಿಡ್ಕೊಂಡು ಎಲ್ಲೋಯ್ತಾ ಇದ್ಯಾ ನೀನು? ಏ ಶಾಂತಮ್ಮ, ನಿಮ್ದಕ್ಕೆ ಏನು ನಾಯಿ ತರ ಕಾಣ್ತೈತಾ? ಇದು ಮುನ್ನಾಬಾಯಿ, ಮುನ್ನಾಬಾಯಿ. ನಮ್ಮನೇಲಿ ಪ್ರೀತಿಯಿಂದ ಸಾಕಿರೋ ಮುನ್ನಾಬಾಯಿ ಇದು. ಏ ಬಾನು, ಮುನ್ನಾಬಾಯೋ ಗಿನ್ನಾಬಾಯೋ ಕರ್ಕೊಂಡು ಹೋಗಿ ಎಲ್ಗೋಗ್ತಾ ಇದ್ಯಾ? ಬಾಯಿಲಿ. ಅರೇ ಶಾಂತದು ಅಮ್ಮ, ನಮ್ದಕ್ಕೆ ತುಂಬಾ ಬೇಜಾರು ಆಗ್ತೈತೆ, ನಿಮ್ಮ ಹತ್ರ ಮಾತಾಡಕ್ಕೆ ಮೂಡೇ ಇಲ್ಲ, ನಾನು ಮನೆಗೆ ಹೋಗ್ಬೇಕು. ಏ ಬಾನು, ಎಲ್ಲಾರು ಮನೆಗೆ ಹೋಗೋದು, ಬಾಯಿಲಿ ಒಂದ್ ನಿಮಿಷ ಕುತ್ಕೊ, ನಿನ್ನ ಹತ್ರ ಏನೋ ವಿಷಯ ಕೇಳ್ಬೇಕು ನಾನು. ಯಾಕೆ ಬಾನು ಇಷ್ಟೊಂದು ಬೇಜಾರಾಗಿದ್ಯಾ? ಬೇಜಾರ್ ಮಾಡ್ಕೊಂಡು ಮನೆ ಕಡೆ ಹೋಯ್ತಿದ್ಯಲ್ಲ? ಅರೇ ಶಾಂತದು ಹಕ್ಕ, ಏನು ವಿಷಯ ಅಂತ ಹೇಳಿ. ಆ ಮಂಗದು ಹಜ್ಜಿ ಇಲ್ವಾ, ಆ ಮಂಗದು ಹಜ್ಜಿಗೆ ಹುಚ್ಚು ಹುಚ್ಚು ಹಿಡ್ದೈತೆ, ನನಗೆ ನಾಯಿಗೆ ಹೊಡೆದಂಗೆ ಹೊಡಿತಾರೆ. ಏ ಬಾನು, ಕರೆಕ್ಟ್ ಆಗಿ ಹೇಳು, ನಾಯಿಗೆ ಹೊಡೆದ್ರ ನಿನ್ ಹೊಡೆದ್ರ? ಅಯ್ಯೋ ಶಾಂತದು ಹಕ್ಕ, ನಮ್ದಕ್ಕೆ ಹೊಡೆದಿದ್ದು. ನಾನು ಮಂಜ ಇಲ್ವಾ, ಇಬ್ರು ಸೇರ್ಕೊಂಡು ಗಂಡು ಗಂಡು ಬಂದಿದ್ನಲ್ಲ YouTube ರಾಮಕ್ಕನ್ಗೆ, ಅವನಿಗೆ ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಅದಕ್ಕೆ ಮಂಗಮ್ಮಕ್ಕ ಅಜ್ಜಿಗೆ ಕೋಪ ಕೋಪ ಬಂದ್ಬಿಟ್ಟು ನನಗೆ ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಟ್ರು ಅಕ್ಕ. ಏ ಬಾನು, ನಿನ್ ತಲೆಯಲ್ಲಿ ಒಂಚೂರು ಬುದ್ಧಿ ಇಲ್ಲ, ನೀನ್ ಯಾಕೆ ಹೇಳಕ್ ಹೋದೆ? ಆ ಗಂಡು YouTube ರಾಮಕ್ಕನ ಮದ್ವೆ ಆಗ್ದಿರ ಹಂಗೆ ಹೊಂಟೋಗಿದ್ರೆ ಚೆನ್ನಾಗಿರ್ತಾ ಇತ್ತು. ನೀನ್ ಯಾಕೆ ಮದ್ವೆ ಆಗು ಅಂತ ಹೇಳಕ್ ಹೋದೆ? ನೀನು ಒಂದೊಂದ್ಸಲಿ ಕೆಲಸ ಮಾಡ್ತೀಯಲ್ಲ, ಒಂಚೂರು ಚೆನ್ನಾಗಿರಲ್ಲ.
ಲೇ ಮನೆ ಆಳಿ ಶಾಂತಮ್ಮ, ನೀನ್ ಕಣೆ ಈ ಊರಲ್ಲಿರೋ ಮನೆ ಎಲ್ಲ ಹಾಳು ಮಾಡೋದು. ಆ ಬುದ್ಧಿನ ಬಾನುಗೂ ಹೇಳ್ಕೊಡ್ತಾ ಇದ್ಯಾ? ಬಾನು ಎಷ್ಟು ಒಳ್ಳೆ ಕೆಲಸ ಮಾಡವಳೆ. ನಾನು ಜುಮ್ ಅಂತ ಗಾಡಿಲಿ ಓಡಾಡ್ಬೋದು, ಕಾರಲ್ಲಿ ಓಡಾಡ್ಬೋದು. ಎಂತ ಕಾರು ಗೊತ್ತೇನೇಲೇ, ನೀನ್ ನೋಡಿದ್ರೆ ಗಿರ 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 ಅಂತ ತಲೆ ಸುತ್ತ ಬಂದು ಇಲ್ಲೇ ಬಿದ್ಬಿಟ್ಟು ಪಟ್ ಅಂತ ಪ್ರಾಣ ಹೊಟ್ಟೈತೆ ಕಣೆ ನಿಂಗೆ.
ಯಪ್ಪ, ಈ ಬಾಯಿ ಬಡ್ಕಿ ರಾಜಮ್ಮ ಯಾವಾಗ ಬಂದು ನಾವು ಮಾತಾಡಿದೆಲ್ಲ ಕೇಳಿಸ್ಕೊಂಬಿಟ್ಲೇನೋ? ಓಹೋ ರಾಜಮ್ಮಜ್ಜಿ, ಇದೇನಿದು ಪೈನ ನಮ್ಮನೆ ಕಡೆ ಬಂದ್ಬಿಟ್ಟೈತೆ.
ಏ ಮನೆ ಆಳಿ ಶಾಂತಮ್ಮ, ನಿಮ್ಮ ಮನೆ ಏನು ಅಮೆರಿಕದಲ್ಲಿ ಐತಾ? ಪಾಸ್ಪೋರ್ಟು ವೀಸಾ ಎಲ್ಲ ಮಾಡ್ಕೊಂಡು ಏರೋಪ್ಲೇನ್ ಅಲ್ಲಿ ಬರಕ್ಕೆ? ಪಕ್ಕದ ಗಲ್ಲಿಲಿರೋ ಮನೆಗೆ ಏನ್ ನಮ್ಮನೆ ಕಡೆ ಬಂದಿದ್ಯಾ ಅಂತ ಕೇಳ್ತಾ ಇದ್ಯಾ ನೀನು?
ಈ ಕೋತಿ ಮೂತಿಗೆ ಇಂಡಿಯಾದಲ್ಲಿ ಇರಕ್ಕಾಗಲ್ವೇನೋ, ಅಮೆರಿಕ ಬೇರೆ ಕೇಳು.
ಲೇ ಲೇ ಸೊಟ್ಮುತಿಯೋಳೆ, ಏನೇ ಗೊಣ ಗೊಣ ಅಂತ ಇದ್ಯಾ? ನಾನು ಎಂತ ಅಳಿಯನ್ನ ಹುಡುಕಿದೀನಿ ಗೊತ್ತೇನೆ ಲೇ? ಡೈಲಿ ಅಮೆರಿಕಕ್ಕೆ ಹೋಗಿ ಅಲ್ಲೇ ತಿಂಡಿ ನಾಷ್ಟ ಊಟ ಎಲ್ಲ ಮಾಡ್ಕೊಂಡು ಸಾಯಂಕಾಲದಷ್ಟೊತ್ತಿಗೆ ಮನೆಗೆ ಬಂದ್ಬಿಡ್ತೀನಿ ಅಂತ ಅಳಿಯನ್ನ ಹುಡ್ಕಿದ್ದೀನಿ ನಾನು.
ಅರೇ ಹಮ್ಮಿಕಿ ಜಾನ್, ಈ ಶಾಂತಮ್ಮಕ್ಕಿ ರಾಜಮ್ಮಕ್ಕಿ ಜಗಳ ಸ್ಟಾರ್ಟ್ ಆಯ್ತು. ನಾನು ಮಂಗಮ್ಮಯಿಂದ ತಪ್ಪಿಸ್ಕೊಂಡು ಮನೆಗೆ ಹೋಗೋಣ ಅಂದ್ರೆ ಇವ್ರಿಬ್ರದ್ದು ಜಗಳ ಸ್ಟಾರ್ಟ್ ಆಯ್ತಲ್ಲ. ಅರೇ ಅಮ್ಮಿಕಿ ಜಾನ್.
ಲೇ ಬಾನು, ನಮ್ಮ YouTube ರಾಮಕ್ಕನ ಮದ್ವೆ ಆಗ್ತಾರ ಹುಡುಗ ಎಷ್ಟು ಶ್ರೀಮಂತ, ಅವ್ರಮ್ಮ ಎಷ್ಟು ಶ್ರೀಮಂತೆ ಅಂತ ಎಲ್ಲ ಈ ಕೋತಿ ಮುಖದೊಳಗೆ ಹೇಳಿದ್ಯಾ?
ಅರೇ ಅಮ್ಮಿಕಿ ಜಾನ್, ನಾವು ಯಾವ ಮುಖಕ್ಕೆ ಹೇಳಿ? ನನ್ನ ಮುಖನೇ ಚೆನ್ನಾಗಿಲ್ಲ, ಯಾವ್ದು ಮುಖಕ್ಕೆ ಹೇಳಿ? ನಾನು ಮನೆಗೆ ಹೋದ್ರೆ ಸಾಕು ಇವಾಗ.
ಏ ಬಾನು, ಬಾಯಲ್ಲಿ ಮಾತಾಡೋದ್ರೆ ಕಣ್ಣಲ್ಲಿ ಮಾತಾಡ್ತಾ ಇದೆಯಲ್ಲ, ನಾವು ಎಂತ ಬೀಗರ್ನ ಮಾಡ್ಕೊಂಡಿದ್ದೀನಿ ಅಂತ ಈ ಗೂಬೆ ಮುಖದೊಳಗೆ ಹೇಳಿದ್ಯಾ? ಎರಡೆರಡು ಸಲ ಹೇಳು, ಕೇಳಲಿಲ್ಲ ಅಂದ್ರೆ ಒಂದ್ 4 ಸಲ ಆದ್ರೂ ಹೇಳು ನೀನು.
ಅರೆ ರಾಜಮ್ಮಕ್ಕೆ ಹಜಿ, ಇವಾಗ 2 ಸಲ 10 ಸಲ ಹೇಳಕ್ಕೆ ನಮ್ಗೆ ಟೈಮು ಇಲ್ಲ, ಮನೆಗೆ ಹೋಗ್ಬೇಕು ನಾನು ಬೇಗ. ಈ ಸೊಟ್ ಮುತಿಯವಳು ಮೊಮ್ಮಗಳಿಗೆ ಮದುವೆ ಮಾಡೋದ್ ಬಿಟ್ಟು ಇವಳೇ ಮದುವೆ ಆದಂಗ ಆಡ್ತಾವಳು ಇವಳು. ಅರೆ ಶಾಂತದು ಅಮ್ಮ, ನಮ್ದಕ್ಕೆ ಬಾತ್ರೂಮ್ಗೆ ಹೋಗ್ಬೇಕು, ಅರ್ಜೆಂಟ್ ಅರ್ಜೆಂಟ್ ಆಗ್ತೈತೆ, ನಾವು ಮನೆಗೆ ಹೋಗ್ತೀವಿ.
ಏ ಬಾನು, ನಾನು ಹೇಳಿದ ಕೆಲಸ ಮಾಡು ಅಂದ್ರೆ ಬೀದಿ ನಾಯಿನ ಎಳ್ಕೊಂಡು ಎಲ್ಲಿಗೆ ಹೋಯ್ತಾ ಇದ್ಯಾ ಇಷ್ಟು ಅರ್ಜೆಂಟಾಗಿ?
ಅರೆ ಅಜ್ಜಿ, ಇದು ಮುನ್ನಾ ಬಾಯ್, ನಮ್ಮ ಮನೇಲಿ ಇದನ್ನ ಸಾಕೊಂಡು ಇದ್ದೀನಿ.
ಲೇ ಲೇ ಗೂಬೆ ಕಣ್ಣೋಳೆ ನೋಡೆ, ನಾಯಿ ನರಿ ಕೋತಿ ಎಮ್ಮೆ ಹಸ ಎಲ್ಲ ಬಾನು ಸಾಕ್ತಾಳೆ. ನಿನ್ಗೇನೇ ದೊಡ್ಡ ರೋಗ ಬಂದಿರೋದು? ಮನೆ ಬಾಕ್ಲಲ್ಲಿ ಒಂದ್ ಎಮ್ಮೆ ಇಲ್ಲ, ಒಂದ್ ನಾಯಿ ಇಲ್ಲ, ಒಲಿ ಒಂದ್ ಕಾಯೇನು ಇಲ್ವಲೇ, ನೀನೇ ಗೂಬೆ ತರ ಕೂತಿರ್ತೀಯ ಯಾವಾಗ್ಲೂನು.
ಏ ರಾಜಮ್ಮ, ನಾನಲ್ಲ ಕಣೆ ಗೂಬೆ, ಊರ್ಗೆ ದೊಡ್ಡ ಗೂಬೆ ನೀನೇ, ನೀನೇ ಕಣೆ ದೊಡ್ಡ ಗೂಬೆ. ಅರೆ ಶಾಂತದು ಅಮ್ಮ, ನಮ್ದಕ್ಕೆ ಬಹುತು ಅರ್ಜೆಂಟ್ ಆಗ್ತೈತೆ ಬಾತ್ರೂಮ್ಗೆ, ನಾನು ಹೋಗ್ತೀನಿ ಹೋಗ್ತೀನಿ.
ಲೇ ಶಾಂತಮ್ಮ ಬಾನು ಇಬ್ರು ಸೇರ್ಕೊಂಡು ಏನ್ ಹೊಸ ಪ್ಲಾನ್ ಆಗ್ತಾ ಇದ್ದೀರಾ? ನಮ್ಗೆ YouTube ರಾಮಕ್ಕಂಗ್ ಬಂದಿರೋ ಗಂಡನ ಹೆಂಗ್ ಓಡ್ಸೋದು ಅಂತ ಪ್ಲಾನ್ ಆಗ್ತಾ ಇದ್ದೀರಾ?
ಅರೆ ರಾಜಾದು ಹಜಿ, ನಮ್ದಕ್ಕೆ ಪ್ಲಾನ್ಗೆ ಹಾಕಕ್ಕೆ ಟೈಮು ಇಲ್ಲ, ನಾವು ಹೋಗಿ ಮನೆಗೆ ಫಸ್ಟ್ ಬಾತ್ರೂಮ್ಗೆ ಹೋದ್ರೆ ಸಾಕಾಗೈತೆ.
ಏ ಬಾನು, ಡೈಲಿ ಬಾತ್ರೂಮ್ಗೆ ಹೋಗ್ತಾ ಇದ್ದೆ ತಾನೆ, ಇವತ್ತೊಂದ್ ದಿವಸ ಹೋಲಿಲ್ಲ ಅಂದ್ರೆ ಏನಾಗಲ್ಲ. ಫಸ್ಟು ಈ ಶಾಂತಮ್ಮ ಗೂಬೆ ಕಣ್ಣೋಳ್ಗೆ ಹೇಳು, ನಾವು ಎಷ್ಟು ದೊಡ್ಡ ಬೀಗ್ರ ಸಂಬಂಧ ಮಾಡಿದೀನಿ ಅಂತ ಹೇಳು ಹೇಳು, ನನ್ನ ಮುಂದೆ ಹೇಳು ನೀನು.
ಅರೆ ಅಮ್ಮಿಕಿ ಜಾನ್, ಹೇಳು ಹೇಳು ಅಂತಾರಲ್ಲ, ಹೇಳೋದು ಟೈಮಲ್ಲಿ ಹೇಳೋದು ಹೆಂಗೆ? ಈ ಅಜ್ಜಿಗೆ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ವಲ್ಲ, ಬಹುತು ಬಹುತು ಅರ್ಜೆಂಟ್ ಅರ್ಜೆಂಟ್ ಆಗ್ತೈತೆ ನನ್ಗೆ.
ಏ ಬಾನು, ನನ್ನ ಮಾತಿಗೆ ಬೆಲೆ ಕೊಡ್ತೀರಾ? ಹೋಯ್ತಾ ಇದೆಯಲ್ಲ ಕುಂಡಿ ತಿರ್ಕಿಸ್ಕೊಂಡು, ಒಂದ್ ನಿಮಿಷ ನಿಲ್ಲು.
ಅರೆ ಆಗ್ತಾ ಇಲ್ಲ ಅಜ್ಜಿ, ನಮ್ದಕ್ಕೆ ಬಿಡು ಬಿಡು, ಅರ್ಜೆಂಟ್ ಆಗಿ ಬರ್ತೈತೆ. ಅಯ್ಯೋ ಕಂಟ್ರೋಲ್ ಮಾಡಕ್ಕೆ ಆಗ್ತಾ ಇಲ್ಲ, ಬಿಡು ಬಿಡು ಅಜ್ಜಿ.
ಏನೇ ಇದು ಗಬ್ಬು ನಾಟ, ಇಲ್ಲೇ ಬಾತ್ರೂಮ್ ಗೀತ್ರೂಮ್ಗೆ ಹೋಗ್ಬಿಟ್ಟೇನೆ ನೀನು? ತುತು ತುತು. ಲೇ ಶಾಂತಮ್ಮ, ಆ ಬಾನು ನಿಂಗೊಂದು ಒಳ್ಳೆ ಕೆಲಸ ಕೊಟ್ಟವಳೆ, ಮನೆ ಮುಂದೆ ಸಗಣಿ ಹಾಕೋಳೆ, ಎತ್ತಾಕ್ಬಿಡು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಬಾನುಗೆ ಬಾತ್ರೂಮ್ಗೆ ಅರ್ಜೆಂಟ್ ಆದ್ರೆ ಮನೆಗೆ ತಾನೇ ಹೋಗ್ಬೇಕು, ಇಲ್ಲೇ ಹೋಗ್ಬಿಟ್ಟವಳೆ. ಆದ್ರೂ ಒಳ್ಳೇದೇ ಮಾಡವಳೆ. ಈ ಗೂಬೆ ಕೊಂಡವಳು ಶಾಂತಮ್ಮ ಅವಳಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಾಕ್ಬೇಕು, ಆವಾಗಲೇ ಇವಳಿಗೆ ಒಳ್ಳೆ ಬುದ್ಧಿ ಬರೋದು. ಇನ್ನು ಮುಂದೆ ಒಳ್ಳೊಳ್ಳೆ Comedy ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ Please SUBSCRIBE ಮಾಡಿಕೊಂಡು ಹಾಗೆ ಒಂದು ಲೈಕು ಕಮೆಂಟ್ಸ್ ಮಾಡೋದನ್ನು ಕೂಡ ಮರಿಬೇಡ್ರಪ್ಪ. ಬರ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.